ಶಂಕರಾಚಾರ್ಯರ ತತ್ವಗಳು ಎಂದಿಗೂ ಪ್ರಸ್ತುತವಾಗಿದ್ದು, ಅವರು ಪ್ರತಿಪಾದಿಸಿದ ಅದ್ವೈತ ಸಿದ್ಧಾಂತವು ಇಡೀ ಮಾನವ ಕುಲಕ್ಕೆ ನೀಡಿದ ಸಂದೇಶವಾಗಿದೆ ಎಂದು ಗ್ರೇಡ್ 2 ತಹಶೀಲ್ದಾರ್ ಪೂರ್ಣಿಮಾ ತಿಳಿಸಿದರು. ಶಿಡ್ಲಘಟ್ಟ ನಗರದ ತಾಲೂಕು ಕಚೇರಿಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಯೋಜಿಸಿದ್ದ ಶಂಕರಾಚಾರ್ಯ ಜಯಂತಿಯಲ್ಲಿ ಶಂಕರಾಚಾರ್ಯರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದರು. ಸಮಾಜದಲ್ಲಿ ಅಧರ್ಮ ತಾಂಡವಾಡುತ್ತಿದ್ದ ಸಂದರ್ಭದಲ್ಲಿ ಜನ್ಮ ತಾಳಿದ ಶಂಕರರು ಸನಾತನ ಧರ್ಮದ ಉಳಿವಿಗಾಗಿ ದೇಶ ಸಂಚಾರ ಮಾಡಿ ಅದ್ವೈತ ತತ್ವವನ್ನು ತಿಳಿ ಹೇಳಿದರು. ಮನುಷ್ಯನ ನೆಮ್ಮದಿ ಜೀವನಕ್ಕೆ ಧರ್ಮ ಮಾರ್ಗದಲ್ಲಿ ನಡೆಯುವುದು ಅಗತ್ಯ. ಅವರು ಕೇವಲ 8 ವರ್ಷಗಳಿದ್ದಾಗಲೇ 4 ವೇದಗಳನ್ನು ಅಧ್ಯಯನ ಮಾಡಿದರು. 12ನೇ ವರ್ಷದಲ್ಲಿ ಶಾಸ್ತ್ರದಲ್ಲಿ ಪಾಂಡಿತ್ಯ ಹೊಂದಿದ ಅವರು ಅಲ್ಪಾವಧಿ ಜೀವಿತದಲ್ಲಿ ದೇಶವನ್ನು ಸಂಚರಿಸಿ ಜನರು ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಮಾಡಿದರು ಎಂದು ತಿಳಿಸಿದರು. ಶಂಕರಾಚಾರ್ಯರ ಜಯಂತಿಯಂದು ಶಂಕರ ಮಠದಲ್ಲಿ ಹಲವು ಧಾರ್ಮಿಕ ಪೂಜಾ ಕೈಂಕರ್ಯಗಳು ನಡೆದವು. ಈ ಮಠದಲ್ಲಿ 52 ವರ್ಷಗಳಿಂದ ಶಂಕರ ಜಯಂತಿ ಮಹೋತ್ಸವ ನಡೆದುಕೊಂಡು ಬರುತ್ತಿದ್ದು, ಅದರ ಭಾಗವಾಗಿ ಇಂದು ಇಬ್ಬರ ಮಕ್ಕಳಿಗೆ ಉಪನಯನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದು ಹಲವು ವರ್ಷಗಳಿಂದ ಉಚಿತವಾಗಿ ಉಪನಯನ ಮಾಡಲಾಗುತ್ತಿದೆ ಎಂದು ತಿಳಿಸಿದ ನಾಗರಾಜಾಚಾರ್. ಈ ಸಂದರ್ಭದಲ್ಲಿ ಡಾಕ್ಟರ್ ಸತ್ಯನಾರಾಯಣ ಮೂರ್ತಿ, ಮೇಲೂರು ಮಂಜುನಾಥ್, ಸಮಾಜದ ಮುಖಂಡ ಎಸ್ಆರ್ ಶ್ರೀನಾಥ್, ಶಂಕರ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಎಸ್ಆರ್ ಶ್ರೀನಿವಾಸ ಮೂರ್ತಿ, ಯುವಕರ ಸಂಘದ ಅಧ್ಯಕ್ಷ ಎನ್ಜಿ ಮಂಜುನಾಥ್, ರಾಮಮೋಹನ್ ಶಾಸ್ತ್ರಿ, ಕೆ ಮಂಜುನಾಥ್, ಅನಂತ ಕೃಷ್ಣ, ಕೃಷ್ಣ ಮಾಸ್ಟರ್, ಗೋಪಾಲ್ ಕೃಷ್ಣ ಹಾಗೂ ಸಮಾಜದ ಮುಖಂಡರು ಮತ್ತಿತರರು ಇದ್ದರು. ವರದಿ ಗೊರಮಡುಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಈ ದಿನ ಎಷ್ಟೇ ಏನು ವಿಘ್ನಗಳಾಗ್ಲಿ, ಅವ್ರು ಯಾರು ಬಂದಿರ್ಲಿ ಬರ್ದಿರ್ಲಿ, ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ವಿ. ನಾವೆಲ್ಲ ಇಲ್ಲಿ ಸೇರಿ ಶಾಂತಿಯುತವಾಗಿ ಇವತ್ತು ಶಂಕರಾಚಾರ್ಯ ಜಯಂತಿಯನ್ನು ನಡೆಸ್ಕೊಟ್ಟಿದೀವಿ. ಇವತ್ತು ಹೈಲೈಟ್ ಆಫ್ the show ಅಂದ್ರೆ ಆ ಮಗು ಎಷ್ಟು ಚೆನ್ನಾಗಿ ಆಡಿತ್ತು. ಸೊ ಅದರಲ್ಲಿ ತೋರಿಸುತ್ತೆ ಶಂಕರಾಚಾರ್ಯರ ಎಷ್ಟು ಮಹತ್ವವನ್ನು ಉಳಿದಿರ್ತಾರೆ. ಅವರು 8ನೇ ಶತಮಾನದಿಂದ ಇಲ್ಲಿಯವರೆಗೂ, ಆ ಮಗು ಹುಟ್ಟಿರೋವರೆಗೂ ಎಷ್ಟು ಅವರ ಸಿದ್ಧಾಂತಗಳು ನಮ್ಮೆಲ್ಲರಲ್ಲಿ ಇದೆ ಅನ್ನೋದನ್ನ ನಾವು ಅರ್ಥಕೊಳ್ಬೇಕು. ಅವ್ರ ಅದ್ವೈತ ಸಿದ್ಧಾಂತ ಏನಿದೆ, ಅದ್ವೈತ ಸಿದ್ಧಾಂತ ಏನ್ ಹೇಳ್ತಾರೆ ಅಂದ್ರೆ ಅವರು ಆತ್ಮನು ಬ್ರಾಹ್ಮಣನು ಎರಡು ಒಂದೇ ಅಂತ ಹೇಳ್ತಾರೆ. ಹಂಗಂದ್ರೆ ನಾವು ಮಾಡುವಂತ ಕೆಲಸದಲ್ಲಿ ನಮ್ಗೆ ಒಂದು ಸೆಲ್ಫ್ ಕಾನ್ಶಿಯಸ್ನೆಸ್ ಇರ್ಬೇಕು. ಅದ್ ನಮ್ಗೆ ನಮ್ಮ ಕೆಲಸವು ತೃಪ್ತಿ ಅಂತ ಅನ್ಸಿದ್ರೆ ಅದು ಸಮಾಜ ಸುಧಾರಣೆಗೆ ಒಂದು ಅಂಶವಾಗುತ್ತದೆ. ಆದ್ರಿಂದ ನಾವು ಮಾಡುವಂತ ಕೆಲಸಗಳೆಲ್ಲದರಲ್ಲೂ ಏನು ಶ್ರದ್ಧೆ ಭಕ್ತಿಯಿಂದ.
ವರ್ಷ ವಿದ್ಯಾಭ್ಯಾಸ ಮಾಡಿ ತಪಸ್ಸನ್ನ ಮಾಡ್ತಾರೆ. ಆದ್ರೆ ಲೋಕ ಕಲ್ಯಾಣಕ್ಕಾಗಿ ಏನಾದ್ರು ಕೊಡ್ಬೇಕಲ್ಲ, ಅದಕ್ಕೋಸ್ಕರ ಆಗುತ್ತೆ ವ್ಯಾಸರು ಮತ್ತೆ 16 ವರ್ಷ ಕೊಡ್ತಾ ಬಂತಾರೆ. 32 ವರ್ಷ ಅವ್ರಿಗೆ ಆಯಸ್ಸು. ಏನು ಎಲ್ಲ ಇಡೀ ಭಾರತ ದೇಶವನ್ನ ಸತತವಾಗಿ ಬರಿಕಾಲಿನಲ್ಲೇ 4 ಬಾರಿ ಸಂಚಾರ ಮಾಡಿ ಎಲ್ಲ ಕಡೆಯಲ್ಲೂ ಕೂಡ ಅವರು ಆ ಕಾಲದಲ್ಲಿ ಬೌದ್ಧ ಧರ್ಮ ಬಹಳ ಶ್ರೇಷ್ಠವಾಗಿರುತ್ತೆ. ಮತ್ತೆ ವಿಶೇಷವಾಗಿ ಸಮಾಜದಲ್ಲಿ ಮಕ್ಕಳು ಬಲಿ ಕೊಡ್ತಕ್ಕಂಥದ್ದು, ಕಂದಾಚಾರ, ಮೂಢನಂಬಿಕೆಗಳು ಬಹಳ ತಾಂಡವಾಡ್ತಾ ಇರುತ್ತೆ. ಅದೆಲ್ಲವನ್ನ ಖಂಡಿಸಿ ಇವರು ಎಲ್ಲ ಪಂಚಾತ್ರಯ ಪದ್ಧತಿಗಳನ್ನು ಜಾರಿಗೆ ತರ್ತಾರೆ. ಅಂದ್ರೆ ನಿಮ್ಗೆ ಯಾವ ದೇವರು ಇಷ್ಟ ಆದ್ರೆ ಆ ದೇವರನ್ನ ಮಧ್ಯದಲ್ಲಿ ಇಟ್ಕೊಳ್ಳಿ, ಉಳಿದ ದೇವರನ್ನ ಪಕ್ಕದಲ್ಲಿ ಇಟ್ಕೊಂಡು ಪೂಜೆ ಮಾಡಿ ಅಂತ. ಹಾಗಾಗಿ ಅದು ಎಲ್ರಿಗೂ ಇಷ್ಟ ಆಗುತ್ತೆ, ಎಲ್ಲರೂ ಅನುಸರಿಸಿ ಅವತ್ತಿಂದ ಮತ್ತೆ ನಮ್ಮ ಹಿಂದೂ ಧರ್ಮ ಪುನರುತ್ಥಾನಕ್ಕೆ ಬಂದು ಅಭಿವೃದ್ಧಿ ಪಡುತ್ತೆ. ಇವರು ಮಂಡನ ಮಿಶ್ರ ಒಳ್ಳೊಳ್ಳೆ ಕಡೆ ಎಲ್ಲ ಹೋಗಿ ಕಾಶಿಯಲ್ಲಿ, ಬದ್ರಿ, ಇವತ್ತು ನೋಡಿ ಬದ್ರಿನಾಥದಲ್ಲಿ, ಕೇದಾರದಲ್ಲೆಲ್ಲ ಕೂಡ ಮಠಗಳನ್ನ ಸ್ಥಾಪನೆ ಮಾಡಿ, ಪುರಿಯಲ್ಲೂ ಕೂಡ ಸ್ಥಾಪನೆ ಮಾಡ್ತಾರೆ, ಶೃಂಗೇರಿಯಲ್ಲೂ ಮಾಡ್ತಾರೆ. ಅವರು ಮೊಟ್ಟ ಮೊದಲು ಸ್ಥಾಪನೆ ಮಾಡಿದಂಥ ಮಠ ಯಾವುದು ಅಂದ್ರೆ ಶೃಂಗೇರಿ. ಅದಕ್ಕೆ ಬಹಳ ಮಹತ್ವ ಇದೆ. ತಾಯಿ ಶಾರದೆಯನ್ನ ಕಾಶ್ಮೀರದಿಂದ ಕರ್ಕೊಂಡ್ಬಂದು ಶೃಂಗೇರಿ ಪ್ರತಿಷ್ಠಾಪನೆ ಮಾಡ್ತಾರೆ. ಅದಕ್ಕೋಸ್ಕರ ಶೃಂಗೇರಿ ಅಂದ್ರೆ ವಿದ್ಯೆಗೆ ಎರಡನೇ ಹೆಸರಿಲ್ಲ, ಮೊದಲನೇ ಹೆಸರು ಶೃಂಗೇರಿ. ಮಕ್ಕಳಿಗೆ ಇವತ್ತು ಕೂಡ ಅಷ್ಟೇ ವಿದ್ಯಾಭ್ಯಾಸ ಮಾಡಿಸ್ಬೇಕಂದ್ರೆ ಅಲ್ಲಿ ಕರ್ಕೊಂಡೋಗಿ ಅಕ್ಷರಾಭ್ಯಾಸ ಮಾಡಿಸಿ ಆಮೇಲೆ ಬೇರೆ ಕೆಲಸ ಮಾಡ್ತಾರೆ.
ರೀತಿಯಲ್ಲಿ ನಾವು ಮಹಾನ್ ಭಾವರನ್ನ ಯಾಕೆ ಗುರುತಿಸ್ತೀವಿ ಅಂದರೆ, ಇವಾಗ ನಮ್ಮಲ್ಲಿ ಹೇಳ್ತೀವಿ, ನಮ್ಮ ತಂದೆ ಯಾರು ಅಂತ ನಮ್ಗೆ ಗೊತ್ತಿರುತ್ತೆ, ಅವ್ರ ತಂದೆ ಯಾರು ಅಂತ ಅವ್ರಿಗೆ ಗೊತ್ತಿರುತ್ತೆ, ಆಮೇಲೆ ಅವ್ರ ತಂದೆ ಅವ್ರ ತಂದೆ ಯಾರು ಅಂತ ಗೊತ್ತಿರಲ್ಲ. ಯಾಕಪ್ಪ ಗೊತ್ತಿರಲ್ಲ ಅಂದರೆ, ಯಾವುದೇ ವ್ಯಕ್ತಿ ಇವಾಗ ನಾವು ಅಂಬೇಡ್ಕರನ್ನ ಗುರುತಿಸ್ತೀವಿ, ಬಸವಣ್ಣನ ಗುರುತಿಸ್ತೀವಿ, ಬೇರೆ ಬೇರೆ ಗುರುಗಳನ್ನೆಲ್ಲ ನಾವು ಯಾಕಪ್ಪ ಜ್ಞಾಪಕ ಇಟ್ಕೊಳ್ತೀವಿ? ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ಮಧ್ವಾಚಾರ್ಯರು ಮತ್ತು ಅನೇಕ ಮಹಾನ್ ನಾಯಕರುಗಳನ್ನು ನಾವು ಜ್ಞಾಪಕ ಯಾಕೆ ಇಟ್ಕೊಳ್ತೀವಿ ಅಂದರೆ, ಅವರೆಲ್ಲ ಸಮಾಜಕ್ಕೋಸ್ಕರ ದುಡಿದವರು, ಸಮಾಜ ಮುಖ್ಯ ಕೆಲಸ ಮಾಡ್ತಕ್ಕಂಥವ್ರನ್ನ ನಾವು ಯಾವತ್ತೂ ಮರಿಬಾರ್ದು, ಮರೆಯೋದಕ್ಕೂ ಆಗಲ್ಲ. ಆದ್ದರಿಂದ ಶಂಕರಾಚಾರ್ಯರು ಏನಾದರೂ ಹುಟ್ಟು ಬರದೇ ಇದ್ದಿದ್ರೆ ಇವತ್ತು ಯಾವ ಪೂಜೆನೂ ನಡೀತಿರ್ಲಿಲ್ಲ, ಯಾವ ಹಿಂದೂನೂ ಇರ್ತಿರ್ಲಿಲ್ಲ, ಸನಾತನ ಧರ್ಮ ಬದುಕಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಇವತ್ತೆಲ್ಲ ನಾವು ಹಿಂದೂಗಳಾಗಿ ಬದುಕ್ತಾ ಇದ್ದೀವಿ. ನಾವು ಸನಾತನ ಧರ್ಮ ದೇವಸ್ಥಾನಗಳು ಬಂದಿವೆ, ಪೂಜೆಗಳು ಬಂದಿವೆ ಅನ್ನೋಕ್ಕೆ ಎಲ್ಲ ಮುಖ್ಯ ಕಾರಣ ಶಂಕರಾಚಾರ್ಯರ ಆದಿಗುರುಗಳು. ಸೊ ಅವರು ಬಹಳಷ್ಟು 32ನೇ ವರ್ಷಕ್ಕೆ ಆ ದಿನ ಬರಿಕಾಲಿನಲ್ಲಿ ನಾವಿವತ್ತು ಎಲ್ಲ ಏರೋಪ್ಲೇನು ಎಲ್ಲ ಇರೋ ಕಡೆ ಹೋಗೋದಕ್ಕೂ ಆಗೋದಿಲ್ಲ. ಆಗಿನ ಕಾಲದಲ್ಲಿ ದಟ್ಟ ಕಾಡುಗಳು, ಅರಣ್ಯ ಪ್ರದೇಶದಲ್ಲಿ ಕಾಡು ಮೃಗಗಳು, ಅದನ್ನೆಲ್ಲ ಬಿಟ್ಟು ದೇಶದ ನಾಲ್ಕು ಮೂಲೆಗಳಲ್ಲಿ ಮಠಗಳನ್ನು ಸ್ಥಾಪಿಸಿ ನಮ್ಮ ಹಿಂದೂ ಧರ್ಮ ಸಂಸ್ಕೃತಿಯನ್ನು ಪಸರಿಸಿ ಇವತ್ತು ಸನಾತನ ಧರ್ಮ ಉಳಿಯೋದಕ್ಕೆ ಮುಖ್ಯ ಕಾರಣ ಶಂಕರಾಚಾರ್ಯರು. ಅವರ ಈ ಜಯಂತಿ ಎಂದು ಈ ತಾಲೂಕು ಸಮಿತಿಗೆ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಅನಂತ ಕೋಟಿ ನನಗೆ ನಾಲ್ಕು ಮಾತು.
ಶ್ರೀ ಶಂಕರ ಜಯಂತಿಯ ಮಹೋತ್ಸವದಲ್ಲಿ ಈಗ ಈ ಒಂದು ಕಾರ್ಯಕ್ರಮವು ಸುಮಾರು 52 ವರ್ಷಗಳಿಂದ ಈ ಒಂದು ಶಂಕರ ಜಯಂತಿಯ ಮಹೋತ್ಸವವನ್ನು ನಡೆಸ್ಕೊಂಡು ಬರಲಾಗಿದೆ. ಇಲ್ಲಿ ಶ್ರೀ ಕಾಮಾಕ್ಷಿ ಸಮೇತ ಏಕಾಂಬರೇಶ್ವರ ಸ್ವಾಮಿ ದೇವಾಲಯದ ಸನ್ನಿಧಾನದಲ್ಲಿ ಶಂಕರಾಚಾರ್ಯರು, ಶಾರದಾಂಬನವರು, ದತ್ತಾತ್ರೇಯ ಈ ಮೂರು ಸಹ ಪ್ರಸಿದ್ಧಿಯಾಗಿರ್ತಕ್ಕಂತಹ ಮತ್ತು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಶ್ರೀ ಶಂಕರ ಜಯಂತಿ ಮಹೋತ್ಸವವು ಪಾಡ್ಯಮಿಯಿಂದ ಪಂಚಮಿಯವರೆಗೂ 5 ದಿನಗಳ ಕಾಲ ಬ್ರಾಹ್ಮಣ ಸುಹಾಸಿನಿ, ವಿಪ್ರ ಪ್ರತಿಭಾ ಪುರಸ್ಕಾರ ಮತ್ತು ವಿಪ್ರರ ಒಂದು ವೇದ ಘೋಷಗಳು ಮತ್ತು ಮಂತ್ರಗಳು ಹಾಗೂ ಛಾಯಾ ಸಮಗ್ನಿಕಾ ಸಮೇತ ಸೂರ್ಯನಾರಾಯಣ ನಮಸ್ಕಾರ ಹಾಗೂ ನವ ಗಾಯತ್ರಿ ಪುನಶ್ಚರಣ, ನವಗ್ರಹ ಪೂಜೆ, ನವಗ್ರಹ ಜಪ ಹಾಗೂ ಶಂಕರ ಜಯಂತಿ ಮಹೋತ್ಸವ ಅಂಗವಾಗಿ ವಿಜಯಶಂಕರ ಪಾರಾಯಣ, ಶಿವಗೀತಾ ಪಾರಾಯಣ ಮತ್ತು ರುದ್ರ ಪಾರಾಯಣ, ಮಹಾನ್ಯಾಸಾದಿಪೂರ್ವಕ ಏಕವಾರ ಏಕಾದಶವಾರ ರುದ್ರಾಭಿಷೇಕ, ಅನ್ಯೋನ್ಯ ಸಹಾಯತಾಂಗ 10-11 ಜನ ವಿಪ್ರರು ಬ್ರಾಹ್ಮಣರು ಇರ್ತಾರೆ. ಅದರಲ್ಲಿ ಇದೇ ರೀತಿ ಪ್ರತಿ ವರ್ಷವೂ ನಡ್ಕೊಂಡ್ ಬರ್ತಾ ಇದೆ. ಇದು ಪುರಾತನವಾಗಿರ್ತಕ್ಕಂಥ ಒಂದು ಪ್ರಸಿದ್ಧಿಯಾಗಿರ್ತ ಚೋಳರ ಕಾಲದ ಈ ಒಂದು ಏಕಾಂಬರೇಶ್ವರ ಸ್ವಾಮಿ ದೇವಾಲಯ. ಚೋಳರ ಕಾಲದ ಆದ್ದರಿಂದ ಇದು ಏಕಾಂಬರೇಶ್ವರನು ಸುಮಾರು 1000 ವರ್ಷಗಳ ಹಿಂದಿಂದು. ಜೊತೆಗೆ ಈ ಒಂದು ಶಂಕರಾಚಾರ್ಯರು, ಶಾರದಾಂಬನವರು, ದತ್ತಾತ್ರೇಯ ಈ ಮೂರು ಸಹ 100 ವರ್ಷಗಳ ಕಾಲದಿಂದ ಈ ಒಂದು ಶಂಕರ ಮಠ ಅಂತ ಹೇಳಿ ಇದನ್ನ ಪ್ರಬುದ್ಧಮಾನಕ್ಕೆ ತರಲಾಗಿದೆ. ಈ ಒಂದು ಪ್ರಬುದ್ಧಮಾನಕ್ಕೆ ಬಂದಿರೋದ್ರಿಂದ ಹಿಂದೆ ಕೃಷ್ಣಶಾಸ್ತ್ರಿಗಳು ಅವರ ಮಗ ಕಾಶಿನಾಥ.